ರೀ, ಊರಾಗ ಎಲ್ರೂ ಹೊಸ ವರ್ಷ ಹೊಸ ವರ್ಷ ಅಂತ ಹೇಳ್ಬಿಟ್ಟು ನಾಡೋದು ಹೊಸ ವರ್ಷ ಅಲ್ವೇ? ಎಲ್ರೂ ಜೋರ್ ಜೋರಾಗಿ ಮಾಡ್ತಾವ್ರ ಪಾರ್ಟಿಯ. ಥೂ, ನಮ್ಮ ಮನ್ಯಾಗೆ ಒಂದು ಹೊಸ ಬಟ್ಟೆನೂ ತಕೊಂಬಿಟ್ಟು ಬರ್ಲಿಲ್ಲ, ಏನೂ ಬರ್ಲಿಲ್ಲ. ಬೇಜಾರಾಯ್ತಾಯ್ತು ನಂಗಂತೂ. ಎಲ್ರು ಕೇಕುಗಳೆಲ್ಲ ಕಟ್ ಮಾಡಿ ಚಿಕನ್ನು ಮಟನ್ನು ಆ ಮಟನ್ನು ಈ ಮಟನ್ನು ಅಂತ ಮಾಡ್ಕೊಂಡ್ ತಿಂತಾರೆ. ಆದರೆ ನನಗೆ ಏನೂ ಇಲ್ವಲ್ಲ, ಬೇಜಾರಾಯ್ತದ ನಂಗಂತೂ. ರೀ, ಹೆಂಗನ ಮಾಡ್ಬಿಟ್ಟು ಒಂದು ಕಾಸು ಹೊಂದಿಸ್ಕೊಂಬಿಟ್ಟು ಬರ್ರಿ ಹೋಗ್ಬಿಟ್ಟು. ರೀ, ಪಾರ್ಟಿ ಮಾಡೋಣ ಪಾರ್ಟಿಯ. ನಾನು ಒಳ್ಳೆ ಚಿಕನ್ ಸಾರು ಮಾಡ್ಬಿಡ್ತೀನಿ.
ಹ್ಞೂ ಕಣಮ್ಮಿ, ನಾವು ಯಾವ ವರ್ಷನೂ ಮಿಸ್ ಮಾಡಿಲ್ಲ, ಜಾಮ್ ಜೂಮನಂಗೇನೇ ಮಾಡ್ತಿದ್ವಿ. ಈ ವರ್ಷ ಕಾಸು ಗತಿ ಇಲ್ವಲ್ಲ, ಏನ್ ಮಾಡೋದು ಅಂತ ನನಗೆ ಗೊತ್ತಾಯ್ತಿಲ್ಲ. ಏನಾರ ಒಂದು ಮಾಡ್ಬಿಟ್ಟು ಹೊಸ ವರ್ಷಕ್ಕೆ ಒಳ್ಳೆ ಮಟನ್ ಚಿಕನ್ ಪಾರ್ಟಿ ಮಾಡ್ಬೇಕಲ್ಲ, ಏನ್ ಮಾಡೋದು?
ನೀವೇ ನೋಡಿ ಏನಾರ ಒಂದು ಪಾರ್ಟಿಯ ಮಾಡೋಣ ರೀ, ಪ್ಲೀಸ್ ರೀ. ಹೋಗ್ಬಿಟ್ಟು ಏನಾರ ಒಂದು ಮಾಡ್ರಿ ಪ್ಲೀಸ್ ರೀ.
ನೀನ್ ಯಾಕೆ ತಲೆ ಕೆಡ್ಸ್ಕತ್ಯಾ? ನಾವು ಅದೇನೋ ಅಂತಾರಲ್ಲ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನೋ ಅಂತ ಹೇಳ್ಬಿಟ್ಟು ನಾವ್ ಏನಾರ ಮಾಡೋಣಾಗ್ಲಿ ಪರವಾಗಿಲ್ಲ, ಮಟನ್ ತಿನ್ಬೇಕಷ್ಟೇ ಏನಿಯ. ಇವತ್ತು ಎಷ್ಟಾಗ್ಲಿ ಏನಿಯ ತಾರೀಕು? ಇವತ್ತು 30, ನಾಳೆ ನೈಟೆ ತಾನೇ ಮಾಡ್ಬೇಕಿರೋದು ಮಟನ್ ಚಿಕನ್ನ. ನಾಡದ್ದನ್ಕ ನಿಂಗೆ ಯಾಕೆ 2 ದಿನದಾಗ ಹೆಂಗಾರ ಮಾಡಿ ನಂಗೆ ಮಟನ್ ಚಿಕನು ಕಾಸು ಹೊಂದಿಸ್ಕೊಂಬಿಟ್ಟು ಬರ್ತೀನಿ ಇರು ಹೋಗ್ಬಿಟ್ಟು.
ಹ್ಞೂ ರೀ, ಮಿಸ್ ಮಾಡಬ್ಯಾಡ್ರಿ ಸರಿನೇ? ನಾನು, ನೀವು, ನಮ್ಮ ಅಮ್ಮ, ನನ್ನ ಮಗಳು ಎಲ್ಲ ಹೊಟ್ಟೆ ತುಂಬ ತಿನ್ನೋವಷ್ಟು ಮಟನ್ ಬರ್ಬೇಕು ಮನೆಗೆ. ಈ ಚಿಕನ್ ಏನು ಬೇಡ, ಮಟನ್ ತಂದ್ರೆ ನೀ ಮೇಲು.
ಸರಿ ಸರಿ, ನಾನು ಹೋಗ್ಬಿಟ್ಟು ಎತ್ಕೊಂಬಿಟ್ಟು ಬರ್ತೀನಿ ಸರಿನಾ? ನೀನು ಏನು ತಲೆ ಕೆಡ್ಸ್ಕೊಬೇಡ, ಹೋಗ್ಬಿಟ್ಟು ಬರ್ತೀನಿ, ಆರಾಮಾಗಿರು ನೀನು. ಏನಾರ ಒಂದು ತಲೆಗೆ ಉಪಯೋಗಿಸ್ಕೊತೀನಿ ನಾನು. ಹ್ಞೂ ಗೊತ್ತಲ್ಲ, ನಾನು ಮೊದಲೇನಿಯ ಮಾಸ್ಟ್ರ್ ಮೈಂಡು, ಎಲ್ಲರೂ ಸುಮ್ಕೇನಿಯ ತಲೆನಾಗ ಬುದ್ಧಿ ಇಲ್ಲ ಅಂತಾರೆ. ನನ್ನ ತಲೆನಾಗ ಬುದ್ಧಿ ಐತೆ, ಜನರಿಗೆ ಬುದ್ಧಿ ಇಲ್ಲ ಅಷ್ಟೇ, ನನ್ನ ಬುದ್ಧಿ ಅರ್ಥ ಮಾಡ್ಕೊಳಕ್ಕೆ.
<laughs> ಏನೋ ಮಾಡಿ ತಗೊಂಬಿಟ್ ಬಾ ಹೋಗಿ.
ನಾನು ಹೆಂಡ್ತಿ ಮುಂದೆ ಏನೋ ಬಿಲ್ಡಪ್ ಕೊಟ್ಬಿಟ್ಟೆ, ನಾನು ಹಂಗೆ ನಾನು ಹಿಂಗೆ ಅಂತ ಹೇಳ್ಬಿಟ್ಟು. ಈಗ ಏನು ಮಾಡಲಿ? ಹೊಸ ವರ್ಷಕ್ಕೆ ಕಾಸು ಬೇಕೇ ಬೇಕು, ಹೊಸ ವರ್ಷಕ್ಕಂತೂ ಕಾಸು. ಆದರೆ ಏನು ಮಾಡೋದು ಅಂತ ನನಗೆ ಅರ್ಥ ಆಯ್ತಿಲ್ವಲ್ಲ. ಹೊಸ ವರ್ಷಕ್ಕೆ ಕಾಸು ಏನು ಮಾಡಲಿ? ಏನು ಮಾಡೋದು? ಈ ಹೆಂಗೋ ಹಾಲು ಕರೆದ್ಬಿಟ್ಟು ಮಾರ್ಕತಾ ಇದ್ದೆ, ಈ ಏಳೆಲ್ಲ ಪದ್ದಿ ಅದನ್ನು ಹಾಳು ಮಾಡಾಕ್ಬಿಟ್ಲು. ಏನಾಯ್ತಿತ್ತಮ್ಮ, ಒಂದು ಹೊಸ್ದಾಗ ನಾನು ಹಾಲು ಕರ್ಕತಿದ್ದೆ, ಇನ್ನೊಂದು ಹೊಸ್ದಾಗ ಅವಳು ಹಾಲು ಕರ್ಕೊಬೋದಿತ್ತು. ಆದ್ರೂ ಅದು ಯಾಕೆ ಹಂಗೆ ಆಡ್ತಾಳೋ ಏನು ಕತೆಯೋ ಪೊದ್ದಿ. ಈಗ ಸರಿ ಬಿಡು, ಹಾಲು ಕರಿಬೇಡ ಅಂತ ಹೇಳೋಳು ಅಷ್ಟೇ ಏನಿಯ. ಹಾಂ, ಇವಾಗ ಏನು ಕಾಲ? ಅವರೆಕಾಯಿ ಕಾಲ ಅಲ್ವೇ? ಈಗ ಎಲ್ಲ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಅವರೆಕಾಯಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಆಗೋಗ್ಬಿಟ್ಟೈತಿ. ಹ್ಞೂ, ಹೆಂಗಿದ್ರು ಅವರೆಕಾಯಿ ಯಾಕವ್ರು ಪೊದ್ದಿರು ಯಾರೋ ಇಷ್ಟೊತ್ತಿಗೆ ಬೆಳಗಿನ ಜವನೇನಿಯ ಬಂದಿರಕ್ಕಿಲ್ಲ ಅಲ್ವಾ? ಓ, ಒಂದು ಸ್ವಲ್ಪ ಕಿತ್ಕೊಂಬಿಟ್ಟು ಬಂದು ಮಾರ್ಕೊಂಬಿಟ್ರೆ ಹೆಂಗಿರ್ತದೆ? ಅವಳು ಹೇಳಿದ್ದು ಹಾಲು ಕರಿಬೇಡ ಅಂತ ಹೇಳ್ಬಿಟ್ಟು, ಆದರೆ ಅವರೆಕಾಯಿ ಕಿತ್ಕೋಬೇಡ ಅಂತ ಎಲ್ಲೂ ಹೇಳಿಲ್ವಲ್ಲ. ಏನೋ ಒಂಚೂರು ಕಿತ್ಕೊಂಡು ಹೋದ್ವಿ ಸಾರಿಗೆ ಅಂತ ಏನೋ ಬಿಲ್ಡಪ್ ಕೊಟ್ರೆ ಆಯಿತು. ಫಸ್ಟ್ ಇರು, ಹೋಗ್ಬಿಟ್ಟು ಅವರೆಕಾಯಿನೆಲ್ಲ ಕಿತ್ತ ಮಾಡೋಗ್ಬಿಡ್ತೀನಿ. ಬೆಳಿಗ್ಗೆ 5 ಗಂಟೆಗೆ 6 ಗಂಟೆಗೆ ಎದ್ದೊಳಿ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೊಳಿ ಅಂತ ಹೇಳೋದು ಎಲ್ರೂ ಯಾಕೆ ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ. ಇವಾಗ ಅರ್ಥ ಆಯ್ತು ನನಗೆ, ಎಲ್ಲರೂ ಯಾಕೆ ಬೆಳಿಗ್ಗೆ ಬಿರ್ನ ಎದ್ದೊಳಿ ಅಂತ ಹೇಳ್ತಾರೆ ಅಂತ. ಬೆಳಿಗ್ಗೆ ಬಿರ್ನ ಎದ್ದೊಳಿದ್ರೆ ಯಾರು ಎದ್ದಿರಲ್ಲ. ಯಾರು ಹೊಲ್ದಾಗ ಅವರೆಕಾಯಿ ಬೇಕಾದ್ರೂ ಕಿತ್ಕೋಬೋದು, ಯಾರ ಮನೆ ಮುಂದೆ ಸಗಣಿ ಬೇಕಾದ್ರೂ ಎತ್ಕೊಬಿಟ್ಟು ಬರ್ಬೋದು, ನಮ್ಮ ಮನೆ ಮುಂದಕ್ಕೆ ಯಾರ ಹಸಿನಾಗ ಹಾಲು ಬೇಕಾದ್ರೂ ಕರ್ಕೊಬಿಡ್ಬೋದು. ನಾನಂತೂ ಅದನ್ನು ಭಾಳ ಸೀರಿಯಸ್ ಆಗಿ ತಗೊಬಿಟ್ಟಿವ್ನಿ. ಬೆಳಿಗ್ಗೆ ಬಿರ್ನ ಎದ್ದೊಳ್ಬಿಡ್ಬೇಕು. ಬಿರ್ನ ಎದ್ರೆ ಯಾರು ಎದ್ದಿರಕ್ಕಿಲ್ಲ ನೋಡು. ಹೊಲ್ದಾಗೆ ಇಷ್ಟು ದಾರ ಹೊಲ್ದಾಗೆ ಒಂದು ಬೊಡ್ಡೆತ್ತದವನ ಒಬ್ಬ ಹೊಲ್ದಾಗೆ ಈ ಸೊಳಿಗೆ ಯಾರು ಬರಕ್ಕಿಲ್ಲ. ಅದೇ ನಮಗೆ ಲಾಭ ಅಲ್ವೇ? ನಾವು ಅದನ್ನ ಲಾಭ ಮಾಡ್ಕೋಬೇಕು. ಅದಕ್ಕೆ ದೊಡ್ಡರೇಳ ಮಾತು ಕೇಳಬೇಕು ಅನ್ನೋದು. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೊಳ್ಬೇಕು ನನ್ನಂಗೆ. ಇಂಥ ಆಪರ್ಚುನಿಟೀಸ್ ಎಲ್ಲನೂ ಸಿಗ್ತಾ ಇರ್ತವೆ. ಹ್ಞೂ, ದಿನಾನೂ ಕಿತ್ಕೊಳ್ಳೋಣ ಕಿತ್ಕೊಳ್ಳೋಣ.
ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಣ್ಣಣ ಹರ್ಯಾರಿ ಮಣ್ಣ ತುಳಿದ್ಯಾನ, ಹರಿ ಹರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಬರುವಂತ ಅಯ್ಯಾಣಿ. ಹಾ, ಇನ್ನೂ ಎಷ್ಟು ಬೇಕೋ ಅಷ್ಟು ಕಿತ್ಕೊಳ್ಳೋಣ. ಜಾಸ್ತಿ ಮಾರಿದಷ್ಟು ನನಗೇನು ತಾನೇ ಲಾಭ. ಒಂಚೂರು ಕೇಕಿಗೆ ಬೇಕು, ಇನ್ನೊಂದು ಮಟನ್ಗೆ ಬೇಕು, ಆಮೇಕಿಂದ ನನಗೆ ಎಣ್ಣೆಗೆ ಬೇಕು ಬೇಕು ಬೇಕು. ಇನ್ನೊಂದು ಸ್ವಲ್ಪ ಕಿತ್ಕೊಳ್ಳೋಣ. ಹಾಂ, ಇಲ್ಲೊಂದು ಚೂರು ಐತೆ. ಪೊದ್ದಿ ಏನೋ ಇಲ್ಲೊಂದು ಚೀಲನು ಮಡಗಿದ್ದಂಗುಳೆ. ಎಲ್ಲ ಒಂದೇ ಕಿತ್ತ ಒತ್ಕೊಂಡು ಹೋಗಿ ಮಾರ್ಕೊಳೋದಷ್ಟೇ ನೀನ್ಯಾ. ಬೆಳಿಗ್ಗೆ ಬೆಳಿಗ್ಗೆನಿಯ ಹಂಗೇನಿಯ ಆ ಬೀದಿನಾಗ ಹಾಕೊಂಡು ಅಣ್ಣರೆಲ್ಲ ಮಾರ್ತಿರ್ತಾರಲ್ಲ, ಅಲ್ಲಿ ಮಾರಿದ್ರೆ ಮುಗಿದೋಯ್ತು ನಂದು. MTV ಸುಬ್ಬಲಕ್ಷ್ಮಿಗೆ ಬರಿಯೋಳು ಬರಿಯೋಳು. ಪುದು, ನೀನು 8 ಗಂಟೆ ಗಂಟೆ ಮನಿಕಂಡೇ ಇರ್ಬೇಕು ನೀನು. ನಾನು ಹಿಂಗೆಲ್ಲ ಬಿರ್ನ 5:30 6 ಗಂಟೆಗೆ ಎದ್ದು ಬರ್ತಾ ಇರ್ಬೇಕು ನಾನು. ಸುಳ್ಳಿ ಆದ್ರೂ ಪರವಾಗಿಲ್ಲ, ಹ್ಞೂ ನಾನಂತೂ ಬರ್ತಿರ್ಬೇಕು ಅಷ್ಟೇ ನೀನು. ಯಪ್ಪ ಸಾಕಲ್ವೇ? ಇದನ್ನೆಲ್ಲ ಮಾರಿದ್ರೆ ಎಷ್ಟು ಬರ್ತದೆ? 100 ರೂಪಾಯಿ 2.5 ಕೆಜಿ ಅಂತ ಮಾರ್ಬಿಡ್ತೀನಿ ಅತ್ತಗೆ. 100 ರೂಪಾಯಿ 2.5 ಕೆಜಿ, 2.5 ಕೆಜಿ ಯಾರನ್ನ ತಗೊಳ್ಳಿ ಅಂದರೆ ತಗೊಂಡೇ ತಗೋತಾರೆ. ಬಿರ್ನ ಹೋಗ್ಬಿಡೋಣ. ಈ ಪೊದ್ದಿ ಆಮೇಕಿಂದ ಬಂದ್ಗಿಂದ್ಬಿಟ್ಟು ಆಮೇಕಿಂದ ಅದಕ್ಕೂ ತೊಗ್ಲು ಬೀಳ್ತಾಳೆ. ಯವ್ವ, ಅವಳು ಸವಾಸ ನಿನ್ಯಾ ಬೇಡ ನಂಗೆ. ಅವರೆಕಾಯಿ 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 100 ರೂಪಾಯಿ 2.5 ಕೆಜಿ, 100 ರೂಪಾಯಿ 2.5 ಕೆಜಿ, 100 ರೂಪಾಯಿ 2.5 ಕೆಜಿ. ಹಾಂ, ಶಾನೆ ಆಯ್ತಾ? ಹೇ ಬಿಡು. ಹೂ, ಅವರೆಕಾಯಿ ಅವರೆಕಾಯಿ ಅವರೆಕಾಯಿ. ಇದನ್ನೆಲ್ಲ ಮಾರಿದ್ರೆ ನಂಗೆ ಮಟನ್ ಬರೋಕ್ಕಿಲ್ವಾ? ಬಂದೇ ಬರ್ತದೆ. ಮಟನ್ ಬರ್ತದೆ, ಚಿಕನ್ ಬೇಕಾದ್ರೆ ಬರ್ತದೆ, ಬಟ್ಟೆ ಕೇಕು ಎಲ್ಲ ಬರ್ತದೆ. ಈ 100 100 ರೂಪಾಯಿ ಅಂದ್ರೂ ಎಷ್ಟು ಕೆಜಿ ಕಿತ್ಕೊಬಂದಿದ್ದೀನಿ? ಹತ್ತತ್ರ ಒಂದು 15 ಕೆಜಿ ಮೇಲೆ ಕಿತ್ಕೊಬಿಟ್ಟು ಬಂದಿಲ್ವಾ? ಕಿತ್ಕೊಬಂದಿದ್ದೀನಿ ಒಂದು 15-20 ಕೆಜಿ ಕಿತ್ಕೊಂಬಿಟ್ಟು ಬಂದಿದ್ದೀನಿ. 20 ಕೆಜಿ ಅಂದ್ರೂ ಎಷ್ಟಾಯಿತು ನನ್ನ ಕಾಸು? ಅಯ್ಯೋ ಶಿವನೇ, ಸಾಕಾಯ್ತದ ಬಿಡು, ನಂಗೆ ಹೊಟ್ಟೆ ತುಂಬ ತಿನ್ಬೋದು. ಅವರೆಕಾಯಿ ಅವರೆಕಾಯಿ ಅವರೆಕಾಯಿ, ನಾಟಿ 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 ಅವರೆಕಾಯಿ ಅವರೆಕಾಯಿ ಅವರೆಕಾಯಿ, ನಾಟಿ ಅವರೆಕಾಯಿ ನಾಟಿ ಅವರೆಕಾಯಿ, ಯಾರಿಗುಂಟು ಯಾರಿಗಿಲ್ಲ. 100 ರೂಪಾಯಿ 2.5 ಕೆಜಿ ನಾಟಿ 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 ಅವರೆಕಾಯಿ ನೋಡಿ ಬರ್ರಿ. ಒಂದು ಕಿತ ಸಾರು ಮಾಡಿ ಊರಿಗೆಲ್ಲ ಘಮ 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 ಅಂತದೆ. ನಾಟಿ ನಾಟಿಕಾಯಿ ನಾಟಿಕಾಯಿ.
ಓ ಏನಪ್ಪ, ಅವರೆಕಾಯಿ ಬೆಳಗ್ಗೆನೆ ಹಾಕ್ಬಿಟ್ಟಿದೀಗ?
ಹೂ ಕಣಜ್ಜಿ, ಮಾರ್ಕೆಟ್ಗೆ ಹೋಗ್ಬಿಟ್ಟು ತಗೊಬಿಟ್ಟು ಬಂದೆ. ಒಳ್ಳೆ ಸಾಕ ತಗೋ ನೋಡ್ ಬನ್ನಿ ಹೆಂಗವೆ ಅಂತ ಹೇಳ್ಬಿಟ್ಟು. ಹ್ಞೂ, ಸೂಪರ್ ಆಗವೆ ಅವರೆಕಾಯಿ ನೋಡಿ. ನೀವು ತಗೊಳ್ಳಿ 2.5 ಕೆಜಿ 100 ರೂಪಾಯಿಗೆ. ಈಗ ಬೇರೆ ಕಡೆ ಎಲ್ಲ 60-60 ರೂಪಾಯಿ ಮಾಡ್ತಾವ್ರೆ. ಆದ್ರೆ ನಾ ನಿಮ್ಗೋಸ್ಕರ, ಎಲ್ಲರಿಗೋಸ್ಕರ, ನಮ್ಮ ಹಳ್ಳಿ ಜನಗೋಸ್ಕರ ಅಂತ ಕಮ್ಮಿ ಮಾಡ್ತಾ ಇವ್ನಿ.
ಓಹೋ, ಪರವಾಗಿಲ್ಲ ಕಣಪ್ಪ, ಎಲ್ಲ ಸಂದಕ್ಕೆ ಗೊಟ್ಗ ಏನೇ ಸಂದಕವ್ ಸಂದಕವಿ. ಹ್ಮ್.
ಅದೇ ಸೂಪರ್ ಆಗವ್ ತಗೊಳ್ಳಿ ನೀವು 100 ರೂಪಾಯಿಗೆ ಹಾಕಿಸ್ಕೊಳ್ಳಿ, ಸೂಪರ್ ಆಗವೆ. ತಿರುಗಾ ಇನ್ ಸಂಕ್ರಾಂತಿ ಗಂಟೆ ತರಕಿಲ್ಲ ನಾನು ಸಂಕ್ರಾಂತಿಗೆ ಈಗ ಹೊಸ ವರ್ಷಕ್ಕೆ ಅಂತ ಮಾಡ್ತಾ ಇವ್ನಿ. ಹ್ಞೂ, ತಗೊಳ್ಳಿ ತಗೊಳ್ಳಿ, ಕಾಯ ಮತ್ತೆ ಸಿಗಕ್ಕಿಲ್ಲ. ಹ್ಞೂ, ಇಸ್ಕಿದ್ ಬೇಳೆ ಎಲ್ಲ ತೇಲ್ಸ್ಬಿಟ್ಟು ಮಡಿಕೋಬೋದು ನೀವು. ನೀವು ತಗೊಳ್ಳಿ ತಗೊಳ್ಳಿ, ಸೂಪರ್ ಆಗವೆ.
ಓ, ನನ್ನ ಮಗಳು ಕೇಳ್ತಿದ್ಲು, ನಾನು ಹೊಸ ವರ್ಷಕ್ಕೆ ಅಂತ ಬೆಂಗಳೂರಿಗೆ ಹೊಂಟಿದ್ದೆ. ಹ್ಞೂ, ಹಾಕಪ್ಪ ತಗೆ, 200 ರೂಪಾಯಿ ಹಾಕ್ಬಿಡಪ್ಪ ತಗೆ. ಹ್ಞೂ, ತಕೊಂಡೋಯ್ತೀನಿ ಬಡ್ಕೋತಾಳೆ. ಹ್ಞೂ, ಅವರೆಕಾಯಿ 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 ಅಂತ ಹೇಳ್ಬಿಟ್ಟು ಬಡ್ಕೊಂತಾಳೆ. ಹ್ಞೂ, ಒಂದು 5 ಕೆಜಿನೇ ಹಾಕು 200 ರೂಪಾಯಿಗೆ.
ವಾ ಹೊಡೆದೆ ಲಾಟ್ರಿ ನಾನು. ಸರಿ ಸರಿ ಕಣಜ್ಜಿ, ಹಾಕ್ತೀನಿ. ಹ್ಞೂ, ಸಂದಕವಲ್ಲ ನೋಡಿ. ಹ್ಞೂ, ಎಲ್ಲ ನಾಟಿ, ಹೊಲ್ದತ್ರನೇ ನೀ ಕಿತ್ಕೊಬಿಟ್ಟು ಬಂದಿರೋದಂತೆ, ರೈತರ ಕಡೆಯಿಂದ ತಗೊಬಿಟ್ಟು ಬಂದಿರೋದು.
ಓ, ಇನ್ನೇನು ಮುಗ್ದೋಯ್ತಾ ಬಂದು ಅನಿಸ್ತದ, ಅವರೆಕಾಯಿ ಮೊದ್ ಸಿಗಕ್ಕಿಲ್ಲ. ಕೊಡಪ್ಪ 200 ರೂಪಾಯಿ ಅಲ್ವಾ? ಹ್ಞೂ, ತಗ ಕೊಡಿಲಿ.
ಹ್ಞೂ ಕಣಜ್ಜಿ, ಅಯ್ಯೋ ಮುಗ್ದೋದ್ ಬಂದು ನಾಟಿಕಾಯಿ ಎಲ್ಲ ಸಿಗಕ್ಕಿಲ್ಲ, ಆಮೇಲೆಲ್ಲ ಸೀಡ್ಸ್ ಸಿಗ್ತವೆ. ನಾಟಿಕಾಯಿ ಬೇಕು ಅಂದ್ರೆ ನಿಮಗೆ ಗೊತ್ತಲ್ಲ, ಹ್ಞೂ ಸ್ಯಾನೆ ಕಷ್ಟ, ನಾಟಿಕಾಯಿ ಎಲ್ಲ ಅಂದ್ರೆ ಸಿಗಕ್ಕಿಲ್ಲ ಬಿರ್ನ. ಹ್ಞೂ, ಎಲ್ಲ ಇನ್ನು ಸೀಡ್ಸ್ ಬರ್ತವೆ, ಈಗಿಂತ ನಾಟಿಕಾಯಿ ಸಿಗಕ್ಕಿಲ್ಲ. ಹೇಳಿ ಹಂಗೆ ನಮ್ಮವ್ರು ಯಾರನ್ನ ಇದ್ರೆ ಎಲ್ಲ ಹೇಳಿ ಹಂಗೆ ತಗೊಬಿಡ್ಲಿ.
ಹ್ಞೂ ಸರಿ ಕಣಪ್ಪ, ಹೇಳ್ತೀನಿ. ಅಲ್ಲ, ಇಷ್ಟು ಬೆಳಗ್ಗೆ ಬೆಳಿಗ್ಗೆನೆ ಹಾಕ್ಬಿಟ್ಟಿದೀಗಲ್ಲ, ಏನ್ ನೆನ್ನೆ ತಕೊಬಿಟ್ಟು ಬಂದು ಇಕ್ಕೊಂಡಿದ್ದ?
ಓ ಇಲ್ಲ ಕಣ ಜಿ, ಪ್ರೆಸ್ ಪ್ರೆಸ್ ಮಧ್ಯರಾತ್ರಿ 2 ಗಂಟೆಗೆ ಹೋಗ್ಬಿಟ್ಟು ತಕೊಬಿಟ್ಟು ಬಂದಿದ್ದು.
ಹಾಂ ಸರಿ ಸರಿ, ಪರವಾಗಿಲ್ಲ. ಮೊನ್ನೆ ಮಾರ್ಕೆಟ್ಗೆ ಹೋದಾಗ 60 ರೂಪಾಯಿ ಹೇಳ್ದ ಕೆಜಿ, ಇವನ ಮೇಲೂ 100 ರೂಪಾಯಿ 2.5 ಕೆಜಿ ಅಂದರೆ ಆರಾಮ ಕೊಡ್ಬೋದಲ್ವೇ? ಹ್ಞೂ, ಕಮ್ಮಿಗೆ ನೀ ಮಾರ್ತಾವ್ನಿ. ಹ್ಞೂ ಬಿಡು, ನನ್ನ ಮಗಳು ಹೇಳುದು 60 ರೂಪಾಯಿ ಕಣಮ್ಮ ಕೆಜಿ ಅಂತ.
ಹೆಂಗೋನಪ್ಪ, ಎಲ್ಲ ಚಂದ ವ್ಯಾಪಾರ ಆದ್ರೆ ಸಾಕು. ಅವರೆಕಾಯಿ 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 100 ರೂಪಾಯಿಗೆ 2.5 ಕೆಜಿ, 100 ರೂಪಾಯಿಗೆ 2.5 ಕೆಜಿ. ಬನ್ನಿ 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 ಬನ್ನಿ, ನಾಟಿ ನಾಟಿ ನಾಟಿ, ಫುಲ್ ನಾಟಿ ಅವರೆಕಾಯಿ. ಅಮ್ಮ 200 ರೂಪಾಯಿ ಅಂದ್ರೆ ಇದೇನು ಕಾಯ್ತದೆ? 200 ರೂಪಾಯಿ ಕೇಕ್ ಆಯ್ತು. 200 ರೂಪಾಯಿ, 200 ರೂಪಾಯಿಗೆ ಕೇಕ್ ಬರಲ್ವಾ? ಸಣ್ಣ ಕೇಕ್ ತಂದು ಕಟ್ ಮಾಡ್ಸಿದ್ರೆ ಆಯ್ತು. 200 ರೂಪಾಯಿ ಕೇಕ್ ಆಯ್ತು. ಇನ್ನು ಉಳ್ದಿರೋ ಮಟನ್ಗೆಲ್ಲ ಯೋಸ್ ಒಂದು ಬೇಕಲ್ವಾ? ಇನ್ನು ಸ್ಯಾನೆ ಮಾರಬೇಕು, ಫುಲ್ಲು ಮಾರ್ಬಿಡ್ಬೇಕು ಇವಾಗಂತೂ. ಬನ್ನಿ ಬನ್ನಿ ಬನ್ನಿ, ಅವರೆಕಾಯಿ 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 2.5 ಕೆಜಿ 2.5 ಕೆಜಿ 100 ರೂಪಾಯಿ 2.5 ಕೆಜಿ 100 ರೂಪಾಯಿ 2.5 ಕೆಜಿ. ಬೀರ್ನ ಮುಗ್ದೋಯ್ತವೆ, ಶಾನೆ ಇಲ್ಲ.
ಓ ಹೆಂಗಪ್ಪ ಅವರೆಕಾಯಿ?
2.5 ಕೆಜಿ ಕಣಕ್ಕ, 100 ರೂಪಾಯಿಗೆ 2.5 ಕೆಜಿ.
100 ರೂಪಾಯಿಗೆ 2.5 ಕೆಜಿ? ಹ್ಞೂ ಪರವಾಗಿಲ್ಲ, ಕೊಡ್ಬೋದಪ್ಪ. ಓ ಎಲ್ಲಿ ನೀವು ಬೆಳೆದಿರೋದೋ ಏನು ನಿಮ್ಮ ಹೊಲ್ದಗಳದ?
ಏ ನಮ್ಮಲ್ದಗಳದಲ್ಲಪ್ಪ, ನಮ್ಮಲ್ದಗಳದ್ದು ನಾವೇನು ಬೆಳೆದಿಲ್ವಲ್ಲ, ನಮ್ಮಲ್ದಗಳದಲ್ಲ. ಹೋಗ್ಬಿಟ್ಟು ಪೇಟೆಗೆ ಹೋಗ್ಬಿಟ್ಟು ಹಾಕೊಂಬಿಟ್ಟು ಬಂದಿರೋದು. ಹ್ಞೂ, ಮಾರ್ಕೆಟ್ಗೆ ಹೋಗ್ಬಿಟ್ಟು ರೈತರಿಂದ ನೀನು ಕೊಂಡ್ಕೊಬಿಟ್ಟು ಬಂದಿರೋದು ನಾನು.
ಹೌದೇ, ಪರವಾಗಿಲ್ಲ, ಒಂದು ರೇಟು ಕೊಡ್ಬೋದು. 2.5 ಕೆಜಿ 100 ರೂಪಾಯಿಗೆ ಅಂದ್ರೆ ಯಾರು ಕೊಡ್ತಾರೆ ಹೇಳು? ನೀನು ಕಮ್ಮಿಗೆ ನೀ ಕೊಡ್ತಿದ್ಯಾ? ಯಾವ ಮಾರ್ಕೆಟು?
ಅಬ್ಬ ಅದು ಆ ಕಡೆ ಬಿಡಿ, ನಿಮ್ಗೆ ಗೊತ್ತಾಗಲ್ಲ. ನಾವು ಮಾರ್ಕೆಟ್ ನಮ್ಗೆ ಗೊತ್ತಿರೋದು ಮಾರ್ಕೆಟ್.
ಓ ಹೆಂಗಪ್ಪ ಕೆಜಿ ಹೆಂಗಂತಕ್ಕ ತಗತಾ ಇದೀಗೇನು? ಹ್ಞೂ ತಗತಾ ಇವ್ನಿ 100 ರೂಪಾಯಿಗೆ 2.5 ಕೆಜಿನಂತೆ. ಮನೆ ಸಂತೆ ಕೇಳಿದಾಗ 60 ರೂಪಾಯಿನ ಹೇಳ್ತಿದ್ರಲ್ವೇ? ಓ ತಕಬೋದಲ್ವೇನಕ್ಕ? ಅಲ್ಲಡು ಇಸ್ಕಿದ್ ಬೆಳೆ ತೇಲಿಸ್ಬಿಟ್ರೆ ಅಯ್ಯೋ ಸರಿಯಾಗಿ ತಿನ್ಕಣ್ಣ ತಿನ್ಕೋಬೋದಿತ್ತು. ಅದು ನಾಟಿಕಾಯಿ ಇದ್ದಂಗುವೆ. ಓ ನಾಟಿಕಾಯಿನೇ ಚಪ್ಪ ಇಲ್ಲ, ಗೊಟ್ಟಕಾಯಿನೇ ಸಂದಕವಿ ತಕಬಿಡನೆ ತಕ. ಓ ಮಾರ್ಕೆಟಾಗೆಲ್ಲ ಶಾನೆ ಈ ಕಿತ. ಓ ಸ್ಯಾನೆ ಬೆಳೆದಿಲ್ವಲ್ಲ ಯಾರನುವೆ, ಅದಕ್ಕೆ ನೀವು ಹೊಸಿ ರೇಟ್ ಶಾನೆ ಆಗೋಗ್ಬಿಟ್ಟೈತೆ ಅನ್ನಿಸ್ತದೆ. ಹ್ಞೂ ಅದು ಬೇರೆ ಇನ್ನೇನು ಮುಗ್ದೋಗ ಟೈಮ್ ಬೇರೆ ಬಂತು, ಮುಗ್ದೋಯ್ತೈತಲ್ವ ಎಲ್ಲನೂ ರೇಟು ಶಾನೆ ನೀನಿಯ. ಹ್ಞೂ ಬಿಡು ಬಿಡು, ತಕ ತಕ. ಹ್ಞೂ ತಕ. ಹ್ಞೂ ಹೆಂಗಿದ್ರು ನನಗೂ 100 ರೂಪಾಯಿಗೆ ಹಾಕ್ಸ್ಕ, ನಿನಗೆ ಬೇಕಾ ನೀನು 100 ರೂಪಾಯಿಗೆ ಹಾಕ್ಸ್ಕ. ಹ್ಞೂ ಅಷ್ಟೇನೆ ಇರು, ಕೇಳ್ತೀನಿ. ಹಾಂ ಇಬ್ರಿಗೂ 2.5 ಕೆಜಿ 2.5 ಕೆಜಿ ಹಾಕಪ್ಪ. ಹಾಂ 100 100 ರೂಪಾಯಿಗೆ ಹಾಕ್ಬಿಡು.
ಹ್ಞೂ ಸರಿ ಕಣಕ್ಕ, ತಗೊಳ್ರಕ್ಕ ತಗೊಳ್ರಕ್ಕ, 100 100 ರೂಪಾಯಿಗೆ ತಗೊಳಕ್ಕ. ಎಲ್ಲ ಎರಡು ಕವರ್ಗೆ ಹಾಕ್ಬಿಟ್ಟಿವ್ನಿ.
ಏನು ಈ ವ್ಯಾಪಾರ ಶುರು ಮಾಡ್ಕೊಬಿಟ್ಟಿದಂಗಿದೆಯಲ್ಲಪ್ಪ? ಏನ್ ದಿನ ವ್ಯಾಪಾರ ಮಾಡ್ತೀಗೋ, ತರಕಾರಿ ವ್ಯಾಪಾರವಾ ಇಲ್ಲ ಇವತ್ತೋ ಏನು?
ಏ ದಿನ ಮಾಡಕ್ಕಿಲ್ಲ, ಅವರೆಕಾಯಿ ಕಾಲಲ್ವಾ, ಅವರೆಕಾಯಿ ಮಾಡನಿ ಅಂತ ಅನ್ಕೊಂಡೆ. ಅದಕ್ಕೆ ನೀ ಅವರೆಕಾಯಿ ನೀ ಮಾಡ್ತಾ ಇವ್ನಿ ಕಣಕ್ಕ. ಈ ಅವರೆಕಾಯಿ ಕಾಲ ಮುಗಿಯ ಗಂಟ, ಅವರೆಕಾಯಿ ಮುಗಿಯ ಗಂಟ ಅಂದ್ರೆ ಕಿತ್ಕೊಂಬಂದ್ ಅಲ್ಲ ತಕೊಂಬಂದ್ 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 ಮಾರ್ತಿರೋದೇ ನೀ. ಹ್ಞೂ ನಿಮ್ಗೆಲ್ಲ ಕಮ್ಮಿ ರೇಟ್ಗೆ ಏನೇ ಸಿಗ್ತವೆ. ಹ್ಞೂ ತಗೊಳ್ಳಿ ತಗೊಳ್ಳಿ.
ಓ ಸರಿ ಸರಿ ಕಣಪ್ಪ, ಆಯ್ತು. 200 ರೂಪಾಯಿ ಇಕ್ಕಿದೀನಿ ತಗ. ಹ್ಞೂ ಇನ್ನು ಏನಾರ ಸಿಕ್ಕರೆ ಎತ್ಕೊಂಬಿಡ್ ಬೈ. ಆ ತೊಗರಿಕಾಯಿ ಏನಾರ ಸಿಕ್ಕರೆ ತಗೊಬಿಡ್ ಬಾಪ. ತೊಗರಿಕಾಯಿ ಸಾಗು ಈಗು ಮಾಡಬೇಕು ಬಲಿಷ್ಠ. ತೊಗರಿಕಾಯಿ ಸಿಕ್ಕರೆ ತಗೊಬಿಡ್ ಬಾ.
ನೀವು ಮುಂಚೆನೆ ಹೇಳಿದ್ರೆ ಹಂಗೆ ಕಿತ್ಕ ಅಲ್ಲ ತಕೊಬಿಟ್ಟು ಬರ್ತಾ ಇದ್ದೆ ಮುಂಚೆ. ನೀ ತೊಗರಿ ಗಿಡನೂ ಇದು ಹೆಂಗ ತೊಗರಿಕಾಯಿನೂ ಹೇಳಿ, ನಾಳೆ ಕಿತ್ಕೊಬಿಟ್ಟು ಬಂದು ಕೊಡ್ತೀನಿ. ಎಷ್ಟು ಕೆಜಿ ಬೇಕಿತ್ತು?
ಒಂದ್ 2 ಕೆಜಿ ತಕೊಂಬಿಡ್ ಬಾಪ.
ನಾಳೆ ನಿಮ್ಮ ಅಂತಕೇನೆ ತಂದ್ಬಿಟ್ಟು ಕಾಸಿಸ್ಕತೀನಿ ಕಣಕೋ, ತಲೆ ಕೆಡ್ಸ್ಕೊಬಿಡಿ. ಹೋಗಿ ಮಾರ್ಕೆಟ್ಗೆ ಹೋಗಿ ಕಿತ್ಕೊ ತಕೊಬಿಟ್ಟು ಬರ್ತಿರೋದೇ ನೀ.
ನೀವು ತಲೆ ಕೆಡ್ಸ್ಕೊಬಿಡಿ, ಹೋಗಿ ತಗೊಬಿಟ್ಟು ಬಂದು ಕೊಡ್ತೀನಿ.
ನಂಗೂ ತಗೊಬಿಟ್ ಬಾಪ ಹಂಗಾರೆ ತೊಗರಿಕಾಯಿ ನನಗೂ ತಗೊಬಿಟ್ ಬಾ. ಹ್ಞೂ, ನಂಗೂ ತೊಗರಿಕಾಯಿ ಬೇಕಿತ್ತು, ನಂಗೂ ತಗೊಬಿಟ್ ಬಾ.
ಹಾಂ ಸರಿ ಸರಿ ಆಯಿತು.
ಏ ಬಾಮಿ, ಇಷ್ಟು ಕಮ್ಮಿ ರೇಟ್ಗೆ ಎಲ್ಲಿ ಸಿಗ್ತದೆ? ಎಲ್ಲೂ ಸಿಗಕ್ಕಿಲ್ಲ ನೋಡಿ. ಹೆಂಗೋ ಕಮ್ಮಿಗೆ ಕೊಡ್ತಾವನ್, ತಗೊಂಡು ಹೋಗನಿ ತಗೆ. ಹ್ಞೂ, ಇಬ್ರು ಕುಂತ್ಕೊಂಡು ಒಂದೇ ತಗೇನಿ ಮಾತಾಡ್ಕೊಂಡೇನಿ ಅವರೆಕಾಯಿ ಸುಲಿಯನಿ. ನೋಡಿ ನೋಡಿ ಸರ್ನ. ಹ್ಞೂ, ಬಾಕ ಹೋಗನಿ.
ಕುಂತಿದ್ದ ಜಾಗದಾಗ ಪುಕ್ಸಟ್ಟೆ 400 ರೂಪಾಯಿ ಬಂತಾಗ್ಲೇ ನಿನಗೆ. ಇನ್ನೂ ಬೇಜ ಹತ್ತತ್ರ ಒಂದು 2000 ರೂಪಾಯಿ ಅಂತೂ ಗ್ಯಾರಂಟಿ ಬರ್ತದೆ ಬಿಡು. ಕಮ್ಮಿ ಅಂದ್ರೂ 2000 ಫಿಕ್ಸು. ಒಂದು 20 ಕೆಜಿ ಇವೆ. ಏ 20 ಕೆಜಿನಾ? ಇಲ್ಲ, ಇನ್ನೂ ಶಾಣೆ ಇದ್ದಂಗವಿ. ಹ್ಞೂ, ಬೇಕಾದ್ರೆ ಹೊಡೋಗ್ಬಿಟ್ಟು ಇನ್ನೊಂಚೂರು ಕಿತ್ಕೊಂಬಿಟ್ಟು ಬರ್ತೀನಿ. ಛೇ, ನನಗೆ ಗೊತ್ತಿರಲ್ಲ ಇಷ್ಟು ಚೆನ್ನಾಗಿ ತಗೋತಾರೆ ಅಂತ. ಗೊತ್ತಿದ್ರೆ ಇನ್ನೂ ಒಂದು ಮೂಟೆ ಕಿತ್ಕೊಂಬಿಟ್ಟು ಬರ್ತಿದ್ದೆ. ಈ ಪೊದ್ದು ಬಿಡಿಸ್ತಿದ್ದಂಗೆ ಹಂಗೆ ಬಿಟ್ಟವಳು ಯಾಕೋ. ಹಾಂ, ನಾವು ಗೊತ್ತಲ್ಲ. ಹಾಂ, ಮೊದಲೇ ನೀನು ಕಿತ್ಕೊಂಬಿಟ್ಟು ಬರೋದ್ರಾಗೆ ಹಾಲು ಕರಿಬೇಡ ಅಂದರೆ ಹಾಲು ಕರಿಯಕ್ಕಿಲ್ಲ, ಅವರೇಕಾಯಿ ಕೀಳ್ಬೇಡ ಅಂತ ಅವಳೇನು ಹೇಳಿಲ್ಲ ಇವಳು. ಹ್ಞೂ, ನಮ್ಮದು ಇದ್ದಂಗೆ ಏನು ಅವಲ್ಲ, ಕಿತ್ಕೊಂಡ್ರೆ ಏನಾಯ್ತದೆ? ಹ್ಞೂ, ನಮ್ಮದ್ರಾಗ ನಾವೇ ಕಿತ್ಕೊಂಡ್ರೆ ಏನು ದೇವ್ರು ಏನು ಮಾಡೋಕ್ಕಿಲ್ಲ.
ಏನಕ್ಕೋ ಅಳಿಯೋನು ಆಗ್ಲೇನಿಯ? ಹ್ಞೂ, ವ್ಯಾಪಾರ ಮಾಡಕ್ ಬಿಟ್ಬಿಟ್ಟಿದೀಗ. ಏನ್ ಒಳ್ಳೆ ವ್ಯಾಪಾರ ಮಾಡ್ತಾವ್ ಅಳಿಯ? ಯಾವ ಅಳಿಯ? ಇನ್ ಯಾರಕ್ಕ, ಇನ್ ಎಷ್ಟು ಜನ ಅವ್ರಕ್ಕ ನಿಂಗೆ ಹೆಣ್ಮಕ್ಳು? ಇರೋರು ಒಬ್ರೇನೆ ನೀ ತಾನೇ ಅಳಿಯ? ಹ್ಞೂ, ಅಳಿಯ ಅಳಿಯ ನಿನ್ನ ಅಳಿಯ. ನನ್ನ ಅಳಿಯನೇ? ನನ್ನ ಅಳಿಯ ಏನ್ ಮಾಡ್ತಾವನೆ ಅಂತದು? ಅಕ್ಕೋ, ಅವರೆಕಾಯಿ ಈಗ ನೋಡು, ಈಗ ತಾನೇ ಎತ್ಕೊಂಬಿಟ್ಟು ಬಂದೆ ನಾನು. ಅವರೆಕಾಯಿ ಸಾರನ ಮಾಡನಿ ಅಂತ ಹೇಳ್ಬಿಟ್ಟು ಈಗ ನೋಡಿ ಎತ್ಕೊಂಬಿಟ್ಟು ಬಂದೀವ್ನಿ. ಹಾಂ, ಫುಲ್ ಎಲ್ಲನೂ 100 ರೂಪಾಯಿಗೆ 2.5 ಕೆಜಿ ಅಂತ ಹೇಳ್ಬಿಟ್ಟು ಅವರೆಕಾಯಿ ಹಾಕೊಂಡು ಅವ್ನು ಬಸ್ ಸ್ಟ್ಯಾಂಡಾಗಿ ಮಾರ್ತಾವ್ನಿ. ನಾನು ಹಿಂಗೆ ಹೋಯ್ತಾ ಇದ್ನ ನೋಡಿದೆ. ಹಾಂ, ಯಾರು ಕೊಟ್ಟಾರ ಹೇಳು? ಒಳ್ಳೆ ರೇಟ್ಗೆ ಏನೇ ಮಾರ್ತಾವ್ನಿ, ಅದಕ್ಕೆ ನೀ ಇರಲಿ ಅಂತ ಹೇಳ್ಬಿಟ್ಟು ನಾನು 2.5 ಕೆಜಿ ಹಾಕ್ಸ್ಕೊಂಬಿಟ್ಟು ಬಂದೆ 100 ರೂಪಾಯಿ ಕೊಟ್ಬಿಟ್ಟತ್ತಾಗೆ. ಹೌದೇ? ಹೋಗತ್ತ, ನನಗೆ ಗೊತ್ತಿಲ್ವಲ್ಲ ಮಾರೋದು. ನನಗೊಂದು ಮಾತು ಹೇಳಿಲ್ವಲ್ಲ, ನನ್ನ ಮಗಳು ಹೇಳಿಲ್ಲ, ಅಳಿಯನೂ ಹೇಳಿಲ್ಲ. ಅದೇನು ಇದ್ದಕ್ಕಿದ್ದಂಗೆ ಶುರು ಮಾಡ್ಕೊಬಿಟ್ಟವ್ರೆ, ನಂಗೊಂದು ಮಾತು ಹೇಳ್ದಿದ್ದಂಗೆ ನಿನಿಯ ನಿಜವಾಗ್ಲೂ ಮಾರ್ತಾವನೆ? ಏ, ಬೇಕಾದ್ರೆ ಹೋಗಿ ನೋಡು, ಬಸ್ ಸ್ಟ್ಯಾಂಡಾಗೆ ನೀ ಇಟ್ಕೊಂಡು ಮಾರ್ತಾವನ್ ಕಣಕೋ. ಹ್ಞೂ, ಬಸ್ ಸ್ಟ್ಯಾಂಡಾಗೆ ನೀ ಮಡ್ಗವ್ನ ಅಂಗಡಿ ಎಲ್ಲನೂ ಹೋಗಿ ನೋಡು, ಗೊತ್ತಾಯ್ತದ ಅದ್ರಾಗೇನಂತೆ. ಹೌದೇ? ಇರು, ನೋಡ್ಕೊಂಬಿಟ್ಟು ಬರ್ತೀನಿ.
ಅವರೆಕಾಯಿ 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 100 ರೂಪಾಯಿಗೆ 2.5 ಕೆಜಿ, 100 ರೂಪಾಯಿಗೆ 2.5 ಕೆಜಿ, 100 ರೂಪಾಯಿಗೆ 2.5 ಕೆಜಿ. ಅವರೆಕಾಯಿ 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 ಯಾರನ್ನ ತಕ ಬನ್ನಿ. ಅವರೆಕಾಯಿ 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 ಅವರೆಕಾಯಿ. ಹಾಂ, ಯಾರನ್ನ ತಕೊಳ್ಳಿ ಅವರೆಕಾಯಿ 100 ರೂಪಾಯಿ 2.5 ಕೆಜಿ. ನಾಟಿ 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 ನಾಟಿ. ಹೆಂಗನಪ್ಪ ಅಯ್ಯಮ್ಮ, 200 ಆಮೇಲೆ 200 ಎಲ್ಲ ಸೇರಿ 600 700 ರೂಪಾಯಿ ಆಗೋಯ್ತು ಆಗ್ಲೇ ನೀನು ವ್ಯಾಪಾರ ನಂದು. ಏ ಬುಟ್ಟಾಕಿನ ಮಧ್ಯಾಹ್ನದಷ್ಟೊತ್ತಿಗೆ ಎಲ್ಲ ಕಲಾಸ್. ನಾಳೆಗೆ ಹೋಗ್ಬಿಟ್ಟು ಇನ್ನೊಂದು ಮೂಟೆ ಕಿತ್ಕೊಬಿಟ್ಟು ಬಂದು ಮಾರ್ಲಾ? ಪದ್ದಿ ಗೊತ್ತಾಯ್ತದೆ ಬೇಡ. ಹೊಸ ವರ್ಷ ಮುಗ್ಸೋಣ ಫಸ್ಟು. ಹೊಸ ವರ್ಷದಾಗ ಯಾರ್ದಾರು ಒಂದೇಟ್ ತಿಂತಾರೆ, ಬೇಡ. ಫಸ್ಟ್ ಹೊಸ ವರ್ಷಕ್ಕೆಲ್ಲ ಎಷ್ಟು ಬೇಕೋ ಅಷ್ಟು ಕಾಸು ಮಾಡ್ಕೊಂಡ್ರೆ ಸಾಕು.
ಅಳಿಯಂದ್ರೆ ಇದೇನು ಅಳಿಯಂದ್ರೆ?
ಓ ಅತ್ತೆ, ಹಾಂ ಬನ್ನಿ ಬನ್ನಿ ಬನ್ನಿ. ನಾನು ಅತ್ತೆ ಅವರೆಕಾಯಿ ಅವರೆಕಾಯಿ ಮಾರ್ತಾ ಇದ್ದೆ.
ಇದೇನು ಅಳಿಯಂದ್ರೆ ಇಷ್ಟೊಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ, ಅವರೇ ಕೈ ಮಾರಕ್ ಶುರು ಮಾಡ್ಕೊಬಿಟ್ಟಿದ್ದೀರಾ?
ಹ್ಞೂ ಅತ್ತೆ, ಮಾರ್ಬೇಕಲ್ಲ ಅವರೆಕಾಯಿನ. ಹೊಸ ವರ್ಷಕ್ಕೆ ನನ್ನ ಹೆಂಡತಿ ಹೊಸ ವರ್ಷಕ್ಕೆ ಮಟನ್ ಗಿಟನ್ ಎಲ್ಲ ಮಾಡಬೇಕು ಅಂತ ಹೇಳಿದ್ಲು. ಅದಕ್ಕೆ ನನಗೆ ನಾನು ಅವರೆಕಾಯಿ ತಂದ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬಿಟ್ಟು ತಂದು ಮಾರ್ತಾ ಇವನಿ.
ಎಂತ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ ನಿಮ್ಗಂತೂ. ಶಾನೆ ಅಂದ್ರೆ ಶಾನೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ ನಿಮ್ಗಂತೂ. ಹಿಂಗೇನಿಯ ಒಳ್ಳೇದಾಗ್ಲಿ.
ಎಲ್ಲ ನಿಮ್ಮ ಆಶೀರ್ವಾದ ಅತ್ತೆ, ನಿಮ್ಮ ಆಶೀರ್ವಾದ. ಹ್ಞೂ.
ಬಂಗಾರದಂತ ಅಳಿಯನಪ್ಪ.